Hi friends, welcome back to my channel. ನಾನು ನಿಮ್ಮ Ashwini shreenath. ರಾಜ್ಯದ ವಾಹನ ಸವಾರರಿಗೆ ಒಂದು ಹೊಸದಾಗಿರುವಂಥ ರೂಲ್ಸ್ ಜಾರಿಗೆ ಆಗಿದೆ. ಏನಪ್ಪ ಆ ರೂಲ್ಸು ಅಂತಂದರೆ, ಎಷ್ಟು ಜನಕ್ಕೆ ಗೊತ್ತಿದೆಯೋ ಎಷ್ಟು ಜನಕ್ಕೆ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ಸೊ ಏನಪ್ಪ ಆ ಹೊಸ ರೂಲ್ಸು ಅಂತಂದರೆ, ಅದನ್ನು ಹೇಳೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಪೂರ್ತಿ ನೋಡಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಬನ್ನಿ ಹಾಗಾದರೆ ಏನದು ಹೊಸ ರೂಲ್ಸು ಅಂತ ನೋಡೋಣ. ಸಂಚಾರ ಮತ್ತು ರಸ್ತೆ ಸುರಕ್ಷಿತಾ ವಿಭಾಗದ ಹೆಚ್ಚುವರಿ ಪೊಲೀಸ್ ಮಹಾನಿರ್ದೇಶಕರಾದಂಥ ಅಲೋಕ್ ಕುಮಾರ್ ಅವರು ಅಧಿಕೃತವಾಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಏನಪ್ಪ ಆ ಮಾಹಿತಿ ಅಂತಂದರೆ, ರಾಜ್ಯದ ಯಾವುದೇ ವಾಹನಗಳಾಗಿರಲಿ, ಯಾವುದೇ ವಾಹನ ಚಾಲಕರಾಗಿರಲಿ, 130 ಕಿಲೋಮೀಟರ್ ಸ್ಪೀಡ್ನಲ್ಲಿ ಗಾಡಿಯನ್ನು ಓಡಿಸಿದ್ರೆ ಇನ್ನು ಮುಂದೆ FIR ಹಾಕ್ತಾರೆ. ಹೌದು, ಇಷ್ಟು ದಿನ ದಂಡ ಹಾಕಿ ಬಿಟ್ಬಿಡ್ತಾ ಇದ್ರು, ಈಗ ಓವರ್ ಸ್ಪೀಡಲ್ಲಿ ಹೋದರೆ FIR ಹಾಕ್ತಾರೆ. ರಾಜ್ಯದಲ್ಲಿ ಈಗಾಗಲೇ ಹಲವಾರು ಈ ಓವರ್ ಸ್ಪೀಡ್ ಕೇಸ್ಗಳು ಸಿಕ್ಕಿದಾವೆ. ಸೊ ಅವನ್ನೆಲ್ಲ ಬರೀ ದಂಡ ಹಾಕಿ ಬಿಟ್ಬಿಟ್ಟಿದ್ದಾರೆ. ಯಾಕಪ್ಪ ಅಂತಂದರೆ, ಸಡನ್ಲಿ ನಾವು ರೂಲ್ಸ್ನ ಜಾರಿಗೆ ತಂದುಬಿಟ್ಟು ಸಡನ್ಲಿ FIR ಹಾಕಕ್ಕೆ ಸ್ಟಾರ್ಟ್ ಮಾಡಿದ್ರೆ ಜನಸಾಮಾನ್ಯರಿಗೆ ಗೊತ್ತಾಗಲ್ಲ ಅನ್ನೋ ಉದ್ದೇಶದಿಂದ ಆಗಸ್ಟ್ 1ನೇ ತಾರೀಕಿಂದ ಈ ರೂಲ್ಸು ಜಾರಿಗೆ ಬರುತ್ತಂತೆ. ಆಗಸ್ಟ್ 1ನೇ ತಾರೀಕು ನಂತರ, ಅಂದರೆ ಇದೇ ಗುರುವಾರದ ನಂತರ ಯಾರೆಲ್ಲ 130 ಕಿಲೋಮೀಟರ್ ಸ್ಪೀಡ್ನಲ್ಲಿ ಗಾಡಿಯನ್ನು ಓಡಿಸ್ತಾರೋ ಸೊ ಅವ್ರ ಮೇಲೆಲ್ಲ FIR ದಾಖಲು ಮಾಡ್ತಾರಂತೆ. ಹೇಗೆ ಕಂಡುಹಿಡಿತಾರಪ್ಪ ಇವರು ಅಂತಂದರೆ, ನಾವು ಟ್ರಾಫಿಕ್ ಪೊಲೀಸರಲ್ಲಿ ನಿಧಾನವಾಗಿ ಹೋಗ್ತೀವಿ, ಕ್ಯಾಮ್ರಾ ಇರುವಂಥ ಪ್ಲೇಸಲ್ಲಿ ನಿಧಾನವಾಗಿ ಹೋಗ್ತೀವಿ, ಪೊಲೀಸ್ ಅಥವಾ ಕ್ಯಾಮ್ರಾ ಏನೂ ಇಲ್ಲದೆ ಇರುವಂಥ ಜಾಗದಲ್ಲಿ ನಾವು ಫಾಸ್ಟಾಗಿ ಹೋಗ್ತೀವಿ. ಇದು ಹೇಗೆ ಗೊತ್ತಾಗತ್ತೆ ಅವ್ರಿಗೆ ಅಂತ ನಿಮಗೆ ಅನಿಸ್ಬೋದು. ಸೊ ಅದಕ್ಕೂ ಕೂಡ ಒಂದು ಪರಿಹಾರವನ್ನು ಇವರು ಕಂಡುಕೊಂಡಿದ್ದಾರೆ. ಏನಪ್ಪ ಅಂತಂದರೆ, ಇವಾಗ ಎಲ್ಲ ಏರಿಯಾಗಳಲ್ಲೂ ಕ್ಯಾಮ್ರಾಗಳಿದ್ದಾವೆ. ಸೊ ಇನ್ನೂ ಹೆಚ್ಚುವರಿ ಕ್ಯಾಮ್ರಾಗಳನ್ನ ಇವರು ಅಳವಡಿಕೆ ಮಾಡ್ಕೊಳ್ತಾ ಇದ್ದಾರೆ. ಒಂದು ಕ್ಯಾಮ್ರಾದಿಂದ ಇನ್ನೊಂದು ಕ್ಯಾಮ್ರಾಕ್ಕೆ ಇಷ್ಟು ಕಿಲೋಮೀಟರ್ ಡಿಸ್ಟೆನ್ಸ್ ಅಂತ ಇರುತ್ತೆ. ಸೊ ಅಷ್ಟು ಕಿಲೋಮೀಟರ್ನ ನಾವು ಎಷ್ಟು ಫಾಸ್ಟಾಗಿ ಹೋದರೆ ಎಷ್ಟು ನಿಮಿಷದಲ್ಲಿ ನಾವು ಅಷ್ಟು ಕಿಲೋಮೀಟ್ರಿಗೆ ಹೋಗ್ಬೋದು ಅನ್ನೋದನ್ನು ಕ್ಯಾಲ್ಕುಲೇಟ್ ಮಾಡಿಬಿಟ್ಟು ಅದರ ಅಂದಾಜಿನ ಮೇಲೆ ಗಾಡಿ ಓವರ್ ಸ್ಪೀಡಾಗಿ ಹೋಗಿದೆಯೋ ಇಲ್ವೋ ಅಂತ ಹೇಳಿಬಿಟ್ಟು ಎಷ್ಟು ಕಿಲೋಮೀಟರ್ ಸ್ಪೀಡಲ್ಲಿ ಈ ಗಾಡಿ ಹೋಗಿದೆ ಅಂತ ಹೇಳಿ ಒಂದು ಕ್ಯಾಮ್ರಾದಿಂದ ಇನ್ನೊಂದು ಕ್ಯಾಮ್ರಾ ಡಿಸ್ಟೆನ್ಸ್ನ ಕಿಲೋಮೀಟರ್ನ ಅಂದಾಜು ಮೇಲೆ ಇವರು ಕಂಡುಹಿಡಿತಾರಂತೆ. ಸೊ ಅದರ ಆಧಾರದ ಮೇಲೆ ಯಾರಾದರೂ 130 ಕಿಲೋಮೀಟರ್ ಸ್ಪೀಡ್ನಲ್ಲಿ ಹೋಗಿದ್ರೆ ಅವ್ರ ಮೇಲೆ ಖಂಡಿತ FIRನ ಹಾಕ್ತಾರೆ. ಯಾಕಪ್ಪ ಈ ರೂಲ್ಸ್ ಬಂದಿದೆ, ಇಷ್ಟು ದಿನ ಈ ರೂಲ್ಸ್ ಇರಲಿಲ್ಲ, ಈಗ ಯಾಕಪ್ಪ ಬಂದಿದೆ ಅಂತ ಅಂದರೆ, 90% ಆಕ್ಸಿಡೆಂಟ್ಗಳು, ಅದರಲ್ಲೂ ಮಾರಣಾಂತಿಕ ಆಕ್ಸಿಡೆಂಟ್ಗಳು ಈ ಓವರ್ ಸ್ಪೀಡಿಂದನೇ ಆಗ್ತಾ ಇರೋದು ಅಂತ ಹೇಳಿ ಈ ಓವರ್ ಸ್ಪೀಡ್ನ ಕಂಟ್ರೋಲ್ ಮಾಡೋದಕ್ಕೋಸ್ಕರ ಈ ಒಂದು ಹೊಸ ರೂಲ್ಸ್ನ ಜಾರಿಗೆ ತಗೊಂಡು ಬಂದಿದ್ದಾರೆ ಆಗಸ್ಟ್ 1ನೇ ತಾರೀಕಿಂದ. ನೋಡಿ, ಕಾಲ ಹೇಗೆಲ್ಲ ಬಂತು ಅಂತ ಹೇಳಿ ನಮ್ಮ ಜೀವವನ್ನು ಕಾಪಾಡ್ಕೊಳ್ಳೋದಕ್ಕೆ ಸರ್ಕಾರದವರು ರೂಲ್ಸ್ನ ಮಾಡುವಂಥ ಪರಿಸ್ಥಿತಿಗೆ ಈ ಕಾಲ ಬಂದು ಹೋಗಿದೆ. ಏನಾಗುತ್ತೆ, 5 ನಿಮಿಷ ಹೋಗುವಂಥ ಜಾಗಕ್ಕೆ 10 ನಿಮಿಷಕ್ಕೆ ಹೋಗಿ ತಲುಪ್ತೀವಿ ಅಷ್ಟೇ ನಾವು ನಿಧಾನವಾಗಿ ಹೋದರೆ. ಓವರ್ ಸ್ಪೀಡ್ ಹೋಗೋದ್ರಿಂದ ಜೀವದ ಜೊತೆಗೆ ಜೀವನವನ್ನು ಕೂಡ ನಾವು ಹಾಳು ಮಾಡ್ಕೊಳ್ತೀವಿ. ಜೀವ ಹೋದರೆ ನಮ್ಮನ್ನೇ ನಂಬ್ಕೊಂಡಿರುವಂಥ ಕುಟುಂಬದವರು ಅನಾಥರಾಗ್ತಾರೆ. ನಮ್ಮಿಂದ ಬೇರೆಯವರ ಜೀವ ಹೋಯಿತು ಅಂತ ಅಂದ್ಕೊಳ್ಳಿ, ನಾವು ಬೇರೆಯವ್ರನ್ನ ಜೀವ ತೆಗೆದಿರುವಂಥ ಗಿಲ್ಟ್ ಫೀಲ್ ನಮ್ಮನ್ನು ಸಾಯೋ ತನಕ ಕಾಡತ್ತೆ. ಆಮೇಲೆ ಅವ್ರನ್ನ ನಂಬ್ಕೊಂಡಿರುವಂತಹ ಕುಟುಂಬಗಳು ಕೂಡ ಬೀದಿಗೆ ಬರ್ತವೆ. ಓವರ್ ಸ್ಪೀಡಿಂದ ಹೋಗ್ಬಿಟ್ಟು ಮೇಜರ್ ಇಂಜುರಿ ಆಯಿತು, ಕೈಯೋ ಕಾಲೋ ಮುರಿದು ಹೋಯಿತು ಅಂದರೆ ನಾವು ಜೀವನ ಪರ್ಯಂತ ಬೇರೆಯೊಬ್ಬರ ಮೇಲೆ ಡಿಪೆಂಡ್ ಆಗಿಬಿಟ್ಟು ಸಾಯೋ ತನಕ ನಾವು ಆ ಕೊರಗಿನಲ್ಲೇ ಇರಬೇಕು. ಇದೆಲ್ಲ ಯಾವುದರಿಂದ ಆಗ್ತಾ ಇರೋದು ಹೇಳಿ? ಓವರ್ ಸ್ಪೀಡಿಂದ ಆಗ್ತಾ ಇರೋದು. ಸ್ವಲ್ಪ ನಿಧಾನವಾಗಿ ಗಾಡಿಯನ್ನು ಓಡಿಸಿದ್ರೆ ಯಾವ ಪ್ರಾಬ್ಲಮ್ಮು ಆಗಲ್ಲ. ಜೀವ ಮತ್ತು ಜೀವನ ತುಂಬ ಅಮೂಲ್ಯವಾದದ್ದು. ಏನಾದರೂ ಕಳ್ಕೊಂಡ್ರೆ ನಾವು ಮತ್ತೆ ಸಂಪಾದನೆ ಮಾಡ್ಬೋದು, ಆದರೆ ಜೀವವನ್ನು ಒಂದ್ಸತಿ ಕಳ್ಕೊಂಡ್ರೆ ಮತ್ತೆ ಅದನ್ನು ನಾವು ಪಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೊ ಯಾರೆಲ್ಲ ಜೀವಕ್ಕೆ ಬೆಲೆ ಕೊಡ್ತೀರೋ, ಜೀವನಕ್ಕೆ ಬೆಲೆ ಕೊಡ್ತೀರೋ ಅವರೆಲ್ಲ ನಿಧಾನವಾಗಿ ಚಲಿಸಿ. ಯಾರೆಲ್ಲ ಜೀವ ಮತ್ತು ಜೀವನಕ್ಕೆ ಎರಡೂ ಬೆಲೆ ಕೊಡೋಲ್ಲೋ ಅಂಥವರಿಗೆ ಕಡಿವಾಣ ಹಾಕೋದಕ್ಕೋಸ್ಕರ ಈ ರೂಲ್ಸ್ನ ಜಾರಿಗೆ ತಂದಿದ್ದಾರೆ. ಸೊ ಇನ್ನು ಮುಂದೆ ಹುಷಾರಾಗಿ ಗಾಡಿ ಓಡಿಸಿ. ಆಗಸ್ಟ್ 1ನೇ ತಾರೀಕು ಅಂದರೆ ಇದೇ ಗುರುವಾರದಿಂದ ಈ ರೂಲ್ಸ್ ಜಾರಿಗೆ ಬರ್ತಾ ಇದೆ. ಆನಂತರ ಯಾರೆಲ್ಲ 130 ಕಿಲೋಮೀಟರ್ ಸ್ಪೀಡ್ನಲ್ಲಿ ಗಾಡಿಯನ್ನು ಚಲಾಯಿಸಿ ಸಿಕ್ಕಾಕೊಳ್ತೀರೋ ಅವ್ರಿಗೆಲ್ಲರಿಗೂ ದಂಡದ ಜೊತೆಗೆ FIR ಹಾಕೋದು 100% ಗ್ಯಾರಂಟಿ. ಸೊ ಹುಷಾರಾಗಿ ಗಾಡಿ ಓಡಿಸಿ, ಸಂಚಾರ ನಿಯಮವನ್ನು ಪಾಲಿಸಿ, ಅಪಘಾತವನ್ನು ತಪ್ಪಿಸಿ, ನಿಮ್ಮ ಜೀವದ ಜೊತೆಗೆ ಬೇರೆಯವರ ಜೀವವನ್ನು ಕೂಡ ಉಳಿಸಿ. ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗಿದೆ ಅಂತ ಅಂದ್ಕೊಳ್ತೀನಿ. Thank you so much.